Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದೆದ್ದಂಗೆ ವೀರು ಹೇರ್ ಕಟಿಂಗ್ ಮಾಡ್ಸೋಣ ಅಂತ ಕರ್ಕೊಬಂದ್ಬಿಟ್ಟಿದ್ದೀನಿ. ಸುಮ್ಮನೆ ಕೂತಿದ್ದಾನೆ. ಬೇರೆ ಕಡೆ ಯಾವ್ದಾದ್ರು ಸಲೂನ್ ಕರ್ಕೊಂಡೋದ್ರೆ ಅವನು ಅಳ್ತಾನೆ ಬೇರೆಯವ್ರನ್ನ ನೋಡಿದ್ರೆ. ಈ ಸಲೂನಲ್ಲಿ ಎಲ್ಲರೂ ಗೊತ್ತಾಗ್ಬಿಟ್ಟಿದ್ದಾರೆ ಆ್ಯಂಡ್ ಅವನಿಗೆ ಸಲೂನ್ ಚೆನ್ನಾಗಿ ಗೊತ್ತು. ಹಾಗಾಗಿ ಇಲ್ಲಿ ಕರ್ಕೊಂಬಂದರೆ ಸುಮ್ಮನೆ ಸೈಲೆಂಟಾಗಿ ಕೂತಿರ್ತಾನೆ. ಆ್ಯಂಡ್ ಅವರು ಕೂಡ ಬೇಗ ಬೇಗ ಮಾಡಿಬಿಡ್ತಾರೆ. ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ಬೇಗ ಬೇಗ ಹೇರ್ ಕಟ್ ಮುಗಿಸ್ತಾರೆ. ಆ್ಯಂಡ್ ಈ ಸತಿ ಯಾವುದೇ ರೀತಿ ನಾನು ಸ್ಟೈಲಿಶ್ ಆಗಿ ಕಟ್ ಮಾಡಿಸ್ತಾ ಇಲ್ಲ, ಸುಮ್ಮನೆ ಸಿಂಪಲಾಗಿ ಮಾಡಿಸ್ತಾ ಇದ್ದೀನಿ. ಯಾಕಂದರೆ ಬೇಗ ಬೆಳೆದ್ಬಿಡುತ್ತೀವನು ಕೂದಲು ನೋಡಿ, ಕಣ್ವರೆಗೂ ಬಂದ್ಬಿಟ್ಟಿತ್ತು. ಆಮೇಲೆ ಒಂದು ಸಖತ್ ಸ್ವೆಟ್ ಆಗ್ತಾನೆ ಈ ಹಣೆ ಮೇಲೆಲ್ಲ. ಸೊ ಬೇಡ, ಸ್ವಲ್ಪ ಮೀಡಿಯಮ್ ಆಗಿ ಇರಲಿ ಅಂದ್ಬಿಟ್ಟು ಹಂಗೆ ಅಂದ್ಬಿಟ್ಟು ತೀರಾ ಫುಲ್ಲು ಬರಲ್ಲ, ಸೈಡ್ಸ್ ಎಲ್ಲ ಸ್ವಲ್ಪ ಶಾರ್ಟ್ ಮಾಡಿಸ್ತೀನಿ, ಮೇಲೆ ಒಂಚೂರು ಮೀಡಿಯಮ್ ಆಗಿ ಕಟ್ ಮಾಡಿಸ್ತೀನಿ. ಆ್ಯಂಡ್ ಈ ಸತಿ ಯಾವುದೇ ರೀತಿ ಲೈನ್ ಹಾಕ್ಸೋದು ಎಲ್ಲ ಮಾಡ್ಸಲ್ಲ. ಲಾಸ್ಟ್ ಟೈಮು ಮುಲ್ಲೆಟ್ ಕಟ್ಟಿಂಗ್ ಮಾಡಿಸಿದೆ, ಅದು ಸಖತ್ತಾಗಿ ಇಷ್ಟ ಆಯಿತು. ಬಟ್ ಅದು ಬೇಗ ಬೆಳೆದ್ಬಿಡುತ್ತೆ, ಹಾಗಾಗಿ ಬೇಡ ಈ ಸತಿ ಸಿಂಪಲ್ಲಾಗಿರಲಿ ಸಾಕು ಅಂದ್ಬಿಟ್ಟು ಈ ಥರ ಕಟ್ ಮಾಡಿಸ್ತಾ ಇದ್ದೀನಿ. ಅವ್ನಿಗೇನಂದರೆ ಆ ಕಟ್ ಮಾಡುವಾಗ ಟ್ರಿಮ್ ಮಾಡುವಾಗ ಚಿಕ್ಕ ಪುಟ್ಟ ಕೂದಲು ಬೀಳಬಾರ್ದು ಅವ್ನಿಗೆ, ಮುಖದ ಮೇಲೆ, ಕಣ್ಮೇಲೆ, ಮೂಗ್ ಮೇಲೆಲ್ಲ ಸ್ವಲ್ಪ ಅವನಂಗೆ ಕೈ ಕಾಲ ಮೇಲೆಲ್ಲ ಬೀಳ್ಸ್ಕೊಳ್ಳಲ್ಲ. ಈ ಸತಿ ನಾನು ಸುನಿ ಬಂದ್ವಿ. ಆ್ಯಂಡ್ ಅಪ್ಪ ಕೂಡ ಬಂದಿದ್ರು. ಅವ್ನು ಲಾಸ್ಟ್ ಟೈಮ್ ಅಳ್ತಾ ಇದ್ದ, ಈ ಸತಿ ನಾನು ಬರ್ತೀನಿ ಅಂದ್ಬಿಟ್ಟು ಜೊತೆಲೇ ಬಂದಿದ್ರು. ನಮ್ಮ ಮನೆಯಿಂದ ಒಂದು ಟೆನ್ ಮಿನಿಟ್ಸ್ ಅಷ್ಟೇ, ಟೆನ್ ಮಿನಿಟ್ಸ್ ಆಗಲ್ಲ, ಒಂದು ಫೈವ್ ಮಿನಿಟ್ಸ್ ಅಷ್ಟು ಅಷ್ಟೇ ಆಗೋದು. ಇದು ಸುನಿ ಫ್ರೆಂಡ್, ಅವರಂತೂ ಎಷ್ಟೋ ವರ್ಷದಿಂದ ಅಲ್ಲೇ ಹೋಗ್ತಾ ಇರ್ತಾರೆ. ಹಾಗಾಗಿ ಅವನಿಗೂ ಒಂದು ಕಂಫರ್ಟಿವ್ ಆಗಿ ಸ ವೀರಿಗೂ ಅಲ್ಲೇ, ಬೇರೆ ಎಲ್ಲೂ ನಾವು ಕರ್ಕೊಂಡು ಹೋಗಲ್ಲ. ಲಾಸ್ಟ್ ಟೈಮ್ ವೇಣು ಅವ್ರು ಮಾಡಿದರು, ಬಟ್ ಈ ಸತಿ ಅವ್ರು ಇರಲಿಲ್ಲ, ಊರಿಗೆ ಹೋಗಿದ್ರು. ಆಮೇಲೆ ಕೂದಲು ಬೇರೆ ಜಾಸ್ತಿ ಬೆಳೆದ್ಬಿಟ್ಟಿತ್ತು. ಈ ಸತಿ ನರಸಿಂಹ ಅವ್ರು ಮಾಡಿದ್ರು. ಇವ್ರ ಹೆಸರು ನರಸಿಂಹ ವೀರು ಅಂದರೆ ಲಯನ್ ಲಯನ್ ಅಂತ, ಲಯನ್ ಮಾಮ ಲಯನ್ ಮಾಮ ಅಂತ ಇದ್ದ. ಒಂಥರ ಚೆನ್ನಾಗಿತ್ತು, ಸಿಂಪಲ್ ಕಟ್ಟಿಂಗು. ಈ ಹುಡುಗರ್ಗೇನು ಬೇಗ ಕೂದಲು ಬೆಳ್ಬಿಡುತ್ತೆ, ತಿನ್ನೋದೆಲ್ಲ ಬರೀ ಕೂದಲಿಗೆ ಹೋಗುತ್ತಾ ಅಂತ ಅನ್ಸುತ್ತೆ. ನೋಡಿ ಹೆಂಗೆ ಕೂತಿದ್ದಾನೆ ಅಂತ. ಆ್ಯಂಡ್ ಲಾಸ್ಟ್ ವಿಡಿಯೋದಲ್ಲಿ ನೀವು ತುಂಬ ಜನ ಸಪೋರ್ಟ್ ಮಾಡಿದ್ರಿ. ಸೊ ಅದು ಯಾಕೆ ನೀವು ರೆಗ್ಯುಲರಾಗಿ ವ್ಲಾಗ್ಸ್ ಹಾಕ್ತಾಯಿಲ್ಲ, ರೆಗ್ಯುಲರಾಗಿ ಹಾಕಿ ನಾವು ನೋಡ್ತೀವಿ, ಆಮೇಲೆ ಚೆನ್ನಾಗಿತ್ತು ವ್ಲಾಗು ಅಂತೆಲ್ಲ ಹೇಳ್ತಾಯಿದ್ರಿ. ನಾನು ಇನ್ಮಿಂದ ಒಂದಿನ ಬಿಟ್ಟು ಒಂದಿನ ವ್ಲಾಗ್ ಹಾಕ್ತೀನಿ ನೋಡಿ. ಇದೇ ರೀತಿ ಸಪೋರ್ಟ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಮಿಂದ ರೆಸಿಪೀಸ್ ಆಗಿರ್ಬೋದು, ಡೈಲಿ ರೊಟೀನ್ ವ್ಲಾಗು ತುಂಬ ಚೇಂಜ್ ಆಗಿಬಿಟ್ಟಿದೆ. ಮುಂಚೆ ಇದ್ದಿದ್ದು ನಮ್ಮ ರೊಟೀನ್ಗೂ ಇವಾಗಿರೋ ನಮ್ಮ ಡೈಲಿ ರೊಟೀನ್ಗೂ ತುಂಬ ಡಿಫ್ರೆನ್ಸ್ ಇರುವುದನ್ನೇ. ಆ್ಯಂಡ್ ಮನೇಲಿ ತುಂಬ ಕಂಟೆಂಟ್ ಇದೆ ಶೂಟ್ ಮಾಡೋಕ್ಕೆ. ಆಮೇಲೆ ಡೈಲಿ ವ್ಲಾಗ್ ಮಾಡಿದ್ರೆ ನಿಮಗೂ ನೋಡೋಕೆ ಸಖತ್ತಾಗಿರುತ್ತೆ. ನಾನೇ ಸ್ವಲ್ಪ ಲೇಜಿ ಆಗಿಬಿಟ್ಟಿದ್ದೆ ಆ್ಯಂಡ್ ಆ ಒಂದು ಮೋಟಿವೇಶನ್ ಇರಲಿಲ್ಲ. ಸೊ ಈ ಸತಿಯಿಂದ ರೆಗ್ಯುಲರಾಗಿ ಮಾಡಲೇಬೇಕು ಅಂತ ಇದ್ದೀನಿ. ನೀವು ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ನೋಡ್ಬೋದು ಈ ಥರ ಸಿಂಪಲ್ ಹೇರ್ ಕಟಿಂಗ್ ಹೇಗಿದೆ ಅಂತ ಹೇಳಿ, ಇಷ್ಟ ಆಯಿತಾ ನಿಮಗೆ ಅಂತ. ಅಂದರೆ ಎರಡು ಸೈಡು ಬಾಚ್ಬೋದು, ಲೆಫ್ಟ್ ಸೈಡು ಬಾಚ್ಬೋದು, ರೈಟ್ ಸೈಡು ಬಾಚ್ಬೋದು, ಆ ಥರ ಸಿಂಪಲ್ಲಾಗಿ ಕಟ್ಟಿಂಗು. ಆ್ಯಂಡ್ ಹಂಗೆ ಒಂದು ಫೋಟೋ ವೀಡಿಯೋಸ್ ತೊಗೊಳ್ಳೋಣ ಅಂತ ತೊಗೊಂಡು ಬಾಯ್ ಮಾಡಿ ಹೊರಟೆ. ಬರೀ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ರುಪೀಸ್ ಕೊಟ್ಟಿದ್ದು ಅಷ್ಟೇ ಹೇರ್ ಕಟ್ಗೆ. ಸೊ ಸಖತ್ತಾಗೆ ಪರ್ಫೆಕ್ಟಾಗೆ ಮಾಡಿ ಕೊಟ್ಟರು.
ಮತ್ತು ನಮ್ಮನೇಲಿ ಪೂರಿ ಸಾಗು. ಪೂರಿ ವೀರು ಊಟ ಮೇಲೆ ಫಸ್ಟ್ ಟೈಮ್ ಮಾಡ್ತಾ ಇರೋದು, ಎರಡೂವರೆ ವರ್ಷಕ್ಕೆ ಫಸ್ಟ್ ಟೈಮ್.
ಮಮ್ಮ ತಾಯಿ
ಚೆನ್ನಾಗಿದ್ಯಾ? Thank you Veeru.
ಪಪ್ಪಾಯ
ಪಾಪ ಚೆನ್ನಾಗಿದ್ಯಾ?
ಹ್ಞೂ ಹ್ಞೂ
ಹೇಳು ಕರೆಕ್ಟಾಗಿ.
ಯಾರು ಅಮ್ಮ ಮಮ್ಮ ತಾರು
ಪೂರಿ ಸಾಗು. ರಾಜು ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗೈತೆ.
ಹಾಂ, ಗಿರಿಜಮ್ಮ ಚೆನ್ನಾಗಿದ್ಯಾ?
ಇಡುವ
ಹ್ಞೂ, ಚೆನ್ನಾಗಿದೆ,
ಹ್ಮ್
ನೀನು ನೀನು ವೀರು ವೀರು
ಹ್ಞೂ ವೀರು, ನೀನೇ ಮಾಡ್ಬಿಡ ವೀಡಿಯೋ. ವೀರು ಹೆಂಗಿದೆ ವೀರು?
ಸೂಪರ್.
ತಿಂದಾ?
ನೋಯ ಹ್ಮ್
ತಿಂತಾ ಇದೆಯಾ? ಚೆನ್ನಾಗಿದ್ಯಾ? ಪೂರಿ ಇಷ್ಟ ಆಯ್ತಾ?
ಹ್ಮ್ ಹ್ಮ್
ಕಾಳು ಇಷ್ಟ ಆಯ್ತಾ? ಸೂಪರ್ ಹೆಂಗೆ ತೋರ್ಸೋದು ಕೈಯಲ್ಲಿ? ಸೂಪರ್ ಹೆಂಗೆ ತೋರ್ಸೋದು ಹೇಳು
ಬಟಾಣಿ
ಬಟಾಣಿ
ವೀರು.
ತಾರು
ಕಾಳು. ಹ್ಞೂ ಸರಿ.
ಹೆಂಗಪ್ಪ ತೋರ್ಸೋದು ಕೈಯಲ್ಲಿ? ಸೂಪರ್ ಹೆಂಗೆ ತೋರ್ಸೋದು? ಹಾಂ,
ಮಮ್ಮಯ್ಯ
ಅಮ್ಮ ಅದು ಸಖತ್ತಾಗಿದೆ, ಇನ್ನೂ ತಿಂದಿಲ್ಲ, ಪಾಪ ತಿಂತಾ ಐತೆ.
ಪೀ ಪೂರಿ ಹಿಂಗೆ ಉಬ್ಬಿದಾಗ ಇದು ಮಾಡ್ಕೊಬೇಕಾಗಿತ್ತು ನೀನು.
ವಿಡಿಯೋ ಅಲ್ವಾ?
ನೀವೊಂದ್ರಲ್ಲಿ ಇತ್ತಲ್ಲ ಹಂಗೆ.
ಹ್ಞೂ,
ಹ್ಞೂ,
ಮಮ್ಮ ತಾಯಿ ಮಮ್ಮ ಮಾಮ
ಪೂರಿ ಇನ್ನೂ ದೊಡ್ಡದು ಮಾಡಬೇಕು.
ಅದು ಬಟೂರ, ಇದು ಪೂರಿ. ತಿನ್ನು.
ಮಮ್ಮಿ ಮಮ್ಮ ತಾಯಿ
ಏನು ದೊಡ್ಡದಾದ್ರೆ ಪೂರಿ ಏನಾದ್ರು ಟೇಸ್ಟ್ ಚೇಂಜ್ ಆಗ್ಬಿಡುತ್ತಾ?
ಮಮ್ಮಿ ಮಮ್ಮಿ ಮಮ್ಮಿ
ಏನೋ ಮದುವೆ ಮನೇಲಿ ಮಾಡೋ ಥರ ಮಾಡ್ಬಿಟ್ಟು.
ಹ್ಞೂ, ಹಾಂ, ಚೆನ್ನಾಗಿದ್ಯಾ?
ಮಮ್ಮಿ ತಾಯಿ
Thank you ಇರೋ, ಸಾಕು ಇರೋ. ಹಾಂ ಸಾಕು.
ಮಮ್ಮಿ ಅದು
ಹಾಂ, ಏ ಕುಕುನು ತೋರಿಸ್ಬೇಕಾ? ಹಾಂ ನೋಡು, ಸುಮ್ಮನೆ ಮಲಗಿದ್ದಾಳೆ.
ನೀನು ಹಾಕಮ್ಮ.
ಓಕೆ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ನಾನು, ವೀರು, ಸುನಿ ಮೂರು ಜನ ರೆಡಿಯಾಗಿ ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ವಿ. ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ನನ್ನ ಫ್ರೆಂಡ್ ಕವನಂದು ಸೀಮಂತ ಇತ್ತು. ಸೊ ಹಾಗಾಗಿ ರೆಡಿಯಾಗಿ ಹೊರಟಿದ್ವಿ. ಸ್ವಲ್ಪ ಲೇಟ್ ಆಗೋಗಿತ್ತು ವೀರುನ ಇಟ್ಕೊಂಡು. ಆ್ಯಂಡ್ ನಮ್ಮ ಮನೆಯಿಂದ ಸ್ವಲ್ಪ ದೂರ ಇತ್ತು, ಟ್ರಾಫಿಕಲ್ಲಿ ಬೆಳಗ್ಗೆ ಅಂದರೆ ಗೊತ್ತಲ್ವಾ, ಸ್ವಲ್ಪ ಟ್ರಾಫಿಕ್ ಇತ್ತು. ಆ್ಯಂಡ್ ಫೈನಲಿ ರೀಚ್ ಆದ್ವಿ. ನನ್ನ ಫ್ರೆಂಡ್ ಕ ರೇಖಾ ಕೂಡ ಬಂದಿದ್ಲು, ಎಲ್ಲರೂ ಫ್ರೆಂಡ್ಸ್ ಎಲ್ಲ ಸೇರಿದ್ವಿ. ಹಾಗಾಗಿ ಜಾಸ್ತಿ ಅಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಆ್ಯಂಡ್ ಅವಳು ಸೀಮಂತದಕ್ಕೂ ಮಾತ್ರ ಒಂದು ಸಣ್ಣದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು, ಒಂಥರ ಖುಷಿ ನಮ್ಮ ವೀರು ಜೊತೆಗೆ ಇನ್ನೊಂದು ಪಾಪ ಬರುತ್ತೆ ಆಟ ಆಡೋಕ್ಕೆ ಅಂತ. ಆ್ಯಂಡ್ ನನ್ನ ಸೀರೆ ಕೂಡ ನಿಮಗೆ ತೋರಿಸ್ತಾ ಇದೆ. ಈ ನಡುವೆ ಹಾಕೋತೀನಿ, ಅದನ್ನು ಕ್ಲೀನಾಗಿ ವ್ಲಾಗ್ ಮಾಡೋಕ್ಕೆ ಆಗಲ್ಲ. ಆ್ಯಂಡ್ ಇವತ್ತು ಒಂದು ರೀಲ್ಸ್ಗೆ ಇದು ಶೂಟ್ ಮಾಡಿದ್ದು, ಅದನ್ನು ಹಾಗೆ ತೋರಿಸ್ತಾ ಇದ್ದೀನಿ. ಈ ಸ್ಯಾರಿ ಸಖತ್ತಾಗಿತ್ತು ಕಲರು, ಎಷ್ಟೊಂದು ಜನ ಕಾಂಪ್ಲಿಮೆಂಟ್ ಕೊಡ್ತಾಯಿದ್ರು, ತುಂಬ ಚೆನ್ನಾಗಿದೆ colour sari and blouse design ಎಲ್ಲ ಅಂತ. ಸೊ ಬ್ಲೌಸ್ ನಾನು ಹೊಲಿಸಿರೋದು ಬಂದ್ಬಿಟ್ಟು ಚಾರ್ವಿ ಬೊಟಿಕಲ್ಲಿ. ನಿಮಗೆ ಬೇಕಂದರೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಟ್ಟಿರ್ತೀನಿ. ಹಬ್ಬಕ್ಕೆ ಬೇಕಂದರೆ ನೀವು ಬ್ಲೌಸ್ ಹೊಲಿಸ್ತೀನಿ ಅಂದರೆ ಇವನ್ನ ಕಾಂಟ್ಯಾಕ್ಟ್ ಮಾಡಿ. ಸಖತ್ತಾಗಿ ಹೊಲ್ಕೊಡ್ತಾರೆ ಸೂಪರಾಗಿ. ನಾನು ಎಷ್ಟೋ ವರ್ಷದಿಂದ ಇವ್ರ ಹತ್ರ ಮಾತ್ರ ಹೊಲಿಸ್ತಾ ಇರೋದು, ನಿಮಗೂ ಗೊತ್ತು. ನನ್ನ ತುಂಬ ಹಳೆ ಸಬ್ಸ್ಕ್ರೈಬರ್ಸ್ ಯಾರಿದ್ದೀರಾ ಅವ್ರಿಗೆಲ್ಲ ಪಕ್ಕ ಗೊತ್ತಿರುತ್ತೆ. ಕತ್ರಗುಪ್ಪೆಯಲ್ಲಿರೋದು ಇವರ ಬೊಟಿಕ್. ಸೊ ಆರಾಮಾಗಿ ಹೋಗಿ ನೀವು ಹೊಲ್ಸ್ಕೊಬೋದು. ಬ್ರೈಡ್ಗೆಲ್ಲ ನಾವು ಮದುವೆ ಫಂಕ್ಷನ್ಗೆ ಎಲ್ಲದಕ್ಕೂ ಅವ್ರ ಹತ್ರನೇ ಬ್ಲೌಸು, ಡ್ರೆಸ್ಸು ಎಲ್ಲ ಹೊಲ್ಸ್ಕೊಳ್ಳೋದು. ಆ್ಯಂಡ್ ಮನೆಗೆ ಬಂದಮೇಲೆ ಇವತ್ತು ನಮ್ಮ ಅತ್ತೆ ಒಂದು ಸ್ಪೆಷಲ್ ಡಿಶ್ ಮಾಡ್ತಾಯಿದ್ದಾರೆ ಅವ್ರ ಮಗನಿಗೋಸ್ಕರ. ಸೊ ಏನು ಮಾಡ್ತಾಯಿದ್ದಾರೆ ಏನು ಅಂತ ನಾನು ನಿಮಗೆ ಇವಾಗ ರೆಸಿಪಿ ತೋರಿಸ್ತೀನಿ, ನೋಡೋಣ ಬನ್ನಿ. ರವೆ ಉಂಡೆ ನಡೀತಾ ಇದೆ ಇಲ್ಲಿ.
ರವೆ ಉಂಡೆ ಮಾಡ್ತಾಯಿದ್ದೀನಿ ಇವಾಗ.
ಹ್ಞೂ, ಹೆಂಗೆ ಮಾಡ್ತಾ ಇದೀವಿ ಅಂತ ತೋರಿಸ.
ಇದರಲ್ಲಿ ಮೂರು ಎಷ್ಟು ಗ್ಲಾಸ್ ಇದೆ ನೋಡೋಣ ತಡಿ.
ಇಲ್ಲಿ ಬಿಡಿ ಒಂದು ಅಂದಾಜು ಅರ್ಧ ಕೆ ಜಿ ರವೆ.
ಅರ್ಧ ಕೆ ಜಿ ರವೆ ಅಂತ ಹೇಳೋಣ.
ಹ್ಞೂ, ಅದನ್ನು ಹುರ್ಕೊಂಡವ್ರೆ, ಅಂದರೆ ಘಮ ಬರೋವರೆಗೂ ರೋಸ್ಟ್ ಮಾಡ್ಕೊಂಡಿರೋದು.
ಹ್ಞೂ, ಸಕ್ಕರೆ ನಾವು ಇನ್ನೊಂದು ಸಕ್ಕರೆ ನಾವು ಪುಡಿಯನ್ನ ಮಾಡಾಕೊಂಬೋದು, ಹಂಗೇನ ಹಾಕೊಂಬೋದು.
ಹ್ಞೂ ಹ್ಞೂ
ಅಂದರೆ ಮಿಕ್ಸಿಲಿ
ಹ್ಞೂ ಸ್ವಲ್ಪ ಸ್ವೀಟ್ ಕಮ್ಮಿನೇ ಇರಲಿ, ಅವನಿಗೆ ಜಾಸ್ತಿ ಸ್ವೀಟ್ ಇಷ್ಟ ಆಗಲ್ಲ ಅಲ್ವಾ?
ಹ್ಞೂ ಇದು ಕೊಬ್ಬರಿ ಹಾಕ್ಬೇಕಲ್ಲ, ಇದೊಂದು ಗ್ಲಾಸ್ ಹಾಕಿದ್ದೀನಿ, ಸಾಕು ಸಾಕು.
ಹಾಕಿ ಸಾಕಾ? ಹ್ಞೂ ಹ್ಞೂ ಹ್ಞೂ
ಸಿಹಿ ಜಾಸ್ತಿ ಆಗ್ಬಿಟ್ರೆ ತಿನ್ನೋಕ್ಕಾಗಲ್ಲ. ಆಮೇಲೆ ಇವಾಗ
ಕೂತ್ಕೋ.
ಕೊಬ್ಬರಿ ಹಾಕೋಣ ಇದಕ್ಕೆ.
ಎಲ್ಲ ಕೂಚೋಳವ, ಸುಮ್ಮನೆ ಕೂತ್ಕೊಂಡು ತಿನ್ನಪ್ಪ.
ಕೊಬ್ಬರಿ ಹಾಕ್ಕೊತಾ ಇದ್ದೀನಿ, ರವೆ ಹಾಕ್ಕೊಂಡಿದ್ದೀನಿ, ಸಕ್ಕರೆ ಹಾಕ್ಕೊಂಡಿದ್ದೀನಿ, ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ, ಕೊಬ್ಬರಿ ಹಾಕ್ಕೊತಾ ಇದ್ದೀನಿ.
ಹಾಂ, ಸಕ್ಕರೆ. ಹ್ಞೂ ಹ್ಞೂ ಇದು ಒಂದು ಕೊಬ್ಬರಿ.
ಹ್ಞೂ ಫುಲ್ ಒಂದು ಉಂಡೆ.
ಹ್ಞೂ ಇದು ಆನ್ ಮಾಡಲಾ?
ಹ್ಞೂ ತುಪ್ಪ.
ಸಿಮ್ಗಿಡ್ಲಾ?
ಹ್ಞೂ ಸಿಮ್ಗಿಡು ಸಿಮ್ಗಿಡು,
ಹ್ಞೂ ಹ್ಞೂ ಸ್ಪೂನ್ ಕೊಡಲಾ?
ಬೇಡ ಬಿಡು, ಗೊತ್ತಾಯ್ತು.
ಹ್ಞೂ ಇದು ದಾ ದ್ರಾಕ್ಷಿ ಮತ್ತು ಗೋಡಂಬಿನ ಹುರ್ಕೊಳ್ಳೋಕ್ಕೆ. ಏನಪ್ಪ?
ತಾಯ
ಹ್ಞೂ ಚೆನ್ನಾಗಿದೆಯಾ?
ದಾಯ ತೂಫಾಯ
ಹ್ಞೂ ಸೂಪರಾಗಿದೆಯಾ? ಆಯಿತು ತಿನ್ನು ಮಂಗೆ. ಹೆಂಗೆ?
ಮಮಯ ಮಮಯ
ಹಾಂ ತಿಂತೀನಿ ನೀನು ತಿನ್ನು. ಅಮೃತ ಅಮೃತ
ಅಂಬಟ ಅಮ್ಮ ಅಂಬಟ
ಅಮೃತ. ಹಂಗೆ ಹಾಲು ಒಂಚೂರು ಸಿಮ್ಗಿಟ್ಟಿದ್ದೀವಿ, ಸಾಕಾ?
ಆಫ್ ಮಾಡ್ಬಿಡು, ಹಾಲು ಹಾಲು ಆಫ್ ಮಾಡ್ಬಿಡು, ಸಾಕು. ಹ್ಞೂ ಸಾಕು.
ಒಂಚೂರು ಬೆಚ್ಚಗೆ ಮಾಡ್ಕೊಳ್ಳಿ. ಎ ಟು ಕೌ ಮಿಲ್ಕ್, ಅದಕ್ಕೆ ಬೆಳ್ಳಗಿದೆ.
ಹ್ಞೂ ನಾವು ಇದಕ್ಕೆ ಗೋಡ ಇದು ಬಾದಾಮಿನೂ ಹಾಕ್ಕೊಂಬೋದು.
ಹ್ಞೂ
ಇದು ಸ್ವಲ್ಪ ರೋಸ್ಟ್ ಆದಮೇಲೆ ಹ್ಞೂ
ದ್ರಾಕ್ಷಿ ಬೇಗ ಮಾಡ್ಕೊಬಿಡ್ಬೋದಲ್ವ?
ಸೀಸ್ಬಾರ್ದು ಇದು.
ಹ್ಞೂ ಚೂರು ಗೋಲ್ಡನ್ ಕಲರ್ ಹಾಕಬೇಕು.
ಹ್ಞೂ ಸ್ವಲ್ಪ
ಹ್ಞೂ
ಯಾವ ಅಡುಗೆನೂ ಅಷ್ಟೇ ಸೀದ್ಬಿಟ್ರೆ ಅದೇ ಕೆಟ್ಟೋಗುತ್ತೆ.
ಹ್ಞೂ ಊಪ. ಹ್ಞೂ ಹ್ಞೂ ತಿನ್ನು ಮಂಗೆ. ಹ್ಞೂ ಹ್ಞೂ ಅಮೃತ. ಹ್ಞೂ ಆಯಿತು ವೀರು. ಹ್ಞೂ ಅಮೃತ.
ನಾನು ಅಂಬಟ.
ಹ್ಞೂ ನೀನು ಅಮೃತ ವೀರು.
ಆಯ್ತು ಬಿಡಪ್ಪ, ಆಫ್ ಮಾಡ್ಬಿಡಮ್ಮ ಅಲ್ಲಿ.
ಸಾಕಾ?
ಹ್ಞೂ ಆಫ್ ಮಾಡು ಸಾಕು. ಇಲ್ಲ ಸೀದೋಗ್ಬಿಡ್ತದೆ, ಸೀದೋಗ್ಬಿಟ್ರೆ ಅದೇ ಕೆಟ್ಟೋಗುತ್ತೆ.
ಹ್ಞೂ ಬುಡ್ ಬುಡ್ಡಿಗೆ ಆಗೋಯ್ತಲ್ಲ ದ್ರಾಕ್ಷಿ.
ಹ್ಞೂ ಹ್ಞೂ ಈ ಥರನೇ ಇರಬೇಕು.
ಹಾಂ ಹಾಂ ಬಂದೆ ಒಂದು ನಿಮಿಷ. ಶು ಶು ಹ್ಞೂ ಬಂದೆ. ಹ್ಞೂ ಈ ಕಡೆ ಬನ್ನಿ, ಲೈಟ್ ಚೆನ್ನಾಗಿ ಕಾಣಿಸುತ್ತೆ. ಹ್ಞೂ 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 ಹ್ಞೂ
ಎಲ್ಲ ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ.
ಹ್ಞೂ ವಿಡಿಯೋ ಮಾಡ್ತಾಯಿದ್ದೀನಿ, ಸುಮ್ಮನೆ ಜಾಸ್ತಿ ಸೌಂಡ್ ಮಾಡ್ಬೇಡ. ಇಲ್ಲಿ ಮೆತ್ತಗೆ ವೀರು, ಮೆತ್ತಗೆ. ನಾನೇನು ಹೇಳಿದ್ದೆ ಹೇಳು ಮಮ್ಮ. ಹ್ಞೂ
ಎಲ್ಲ ಮಿಕ್ಸ್ ಆಯ್ತು ಇವಾಗ.
ಹ್ಞೂ
ಇವಾಗ ಉಂಡೆ ಮಾಡ್ಕೊಳ್ಳೋಣ.
ಹ್ಞೂ ಚೂರು ಹಾಲು ಹಾಕೊಂಡು ಹಾಲು ಹಾಕೊಂಡು ಮಿತ್ಕೊಂಡು ಬೆಚ್ಚಗಿರುವಾಗೆ ಮಾಡ್ಕೋಬೇಕಲ್ಲ.
ಹ್ಞೂ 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 ಇಲ್ಲ, ತಣ್ಣಗಿದ್ರೆ ಪರವಾಗಿಲ್ಲ.
ಹ್ಞೂ ಮಳೆ ಸ್ಟಾರ್ಟ್ ಅನಿಸುತ್ತೆ.
ಸಿಹಿ ನೋಡಪ್ಪ,
ಹ್ಞೂ ಹ್ಞೂ ಒಂಚೂರು ಹಾಕಿದ್ರು ಹಾಕ್ಬೋದು, ಕಮ್ಮಿನೇ ಇದೆ ಬೇಕಂದರೆ ನೋಡಿ, ಕಮ್ಮಿನೇ ಸ್ವಲ್ಪ ಅನಿಸುತ್ತೆ.
ಕರೆಕ್ಟಾಗಿದೆಯಾ? ಹ್ಞೂ
ಇನ್ನೊಂದು ಅರ್ಧ ಲೋಟ ಹಾಕ್ಕೊಳ್ಳಿ ಅಲ್ವಾ?
ಹ್ಞೂ
ಎತ್ತದೇನಲ್ಲಿ ಕೂಚಿ ನೀನು, ಕೈ ನೋವು ನಂಗೆ ಎತ್ಕೊಳಕ್ಕಾಗಲ್ಲ.
ಸಾಕು.
ಹ್ಞೂ ಮೆಲ್ಡಾಗಿದೆ.
ಹ್ಞೂ
ಒಬ್ರೊಬ್ರು ರವೆ ಸಕ್ಕರೆ ಈಕ್ವಲ್ ಕ್ವಾಂಟಿಟಿಲಿ ತೊಗೋತಾರೆ, ಬರೀ ಸ್ವೀಟ್ ಸ್ವೀಟ್ ಹೊಡೆದ್ಬಿಡ್ಬೇಕು ಹಂಗೆ.
ಹ್ಞೂ ಚೆನ್ನಾಗಿದೆ. ಮಕ್ಕಳ್ದಂಗೆ ಆಗೋದಕ್ಕೆ
ಹ್ಞೂ ಒಂದು ತಿನ್ನೋಕ್ಕಾಗಲ್ಲ ಅವಾಗ.
ಬಿಸಿ ಇದೆ.
ಹ್ಞೂ ನಾನು ಹತ್ತಾಗುತ್ತಾ ಅಂದ್ಕೊಂಡೆ, ಇಲ್ಲೊಂದು ಮೂವತ್ತು ನಲ್ವತ್ತೇ ಆಗುತ್ತೆ ಅನಿಸುತ್ತೆ.
ಅರ್ಧ ಕೆ ಜಿ ಇದು, ಅರ್ಧ ಕೆ ಜಿ ರವೆ.
ಹ್ಞೂ ಸಕ್ಕರೆ ಒಂದೂವರೆ ಲೋಟ, ಒಂದು ಕೊಬ್ಬರಿ
ಹ್ಞೂ ಹ್ಞೂ
ಅಲ್ವಾ?
ಇಲ್ಲ ಅಲ್ಲ ಅಷ್ಟಪ್ಪ ನೋಡು.
ಹ್ಞೂ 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 ಸಾಕು.
ಹಾಂ ನೋಡು,
ವಾ ಮಸ್ತ್. ಹ್ಞೂ ವೀರು, ಅಜ್ಜಿ ಏನು ಮಾಡ್ತೈತೆ ಹೇಳು, ಅಜ್ಜಿ ಏನು ಮಾಡ್ತೈತೆ ಹೇಳು.
ಹಾಲು.
ಅದು ಓಕೆ, ನೀನು ಹೇಳು, ಅಜ್ಜಿ ಏನು ಮಾಡ್ತೈತೆ? ಕಚ್ಚುತ್ತೆ ಇಲ್ಲಿ. ಅಜ್ಜಿ ಏನು ಮಾಡ್ತೈತೆ?
ದೋಸೆ
ಹಾಂ ಹಾಂ ರವೆ ಉಂಡೆ,
ಒಂದು ಉಂಡೆ ಅದ ಉಂಡೆ ಉಂಡೆ ಉಂಡೆ
ರವೆ ಉಂಡೆ, ರವೆ ಉಂಡೆ.
ಒಳ್ಳೆ ರೊಂಡೆ ಮುಂಡೆ ಅವಳಂಜು ಸುಮ್ಮನೆ ಸುಮ್ಮನೆ ಅಂತಾರೆ.
ಮುದ್ದೆ ಅನ್ನೋ ಅಂದ್ರೆ ಸಾಕು ಅವಳು, ಬಿಡಕ ಬಿಡಕ ಅಂದ್ರೆ. ರವೆ ಉಂಡೆ ಹೇಳುವ್ರಿ ಇನ್ನೊಂದ್ಸತಿ.
ಉಂಡೆ.
ರಂದೇ.
ರವೆ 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 ಉಂಡೆ.
ಉಂಡೆ. ಮಮ್ಮ ತೂಪ ಅಮಟಯ.
ಹ್ಞೂ ಮಂಗೆ. ಹ್ಞೂ
ಇವಾಗ ನಮಗೆ ಇದು ಬೇಕಂದರೆ ನಾವು ಇನ್ನೊಂದು ಸ್ವಲ್ಪ ತುಪ್ಪ ತಿನ್ನೋರಾದರೆ ಇನ್ನೊಂದು ಸ್ವಲ್ಪ ಬೇಕಾದ್ರೆ ತುಪ್ಪ ಹಾಕೊಂಬೋದು.
ಹ್ಞೂ ಮೇಲೆ ಫ್ಲೇವರ್ ಥರ.
ಹ್ಞೂ ಹ್ಞೂ
ಹ್ಞೂ
ಆ ಥರನೂ ಮಾಡ್ಕೊಂಬೋದು.
ಹ್ಞೂ
ಜಾಸ್ತಿ ತುಪ್ಪ ಮಕ್ಕು ಒಂಥರ ಇದಾಗುತ್ತೆ.
ಹ್ಞೂ ಮಗ್ಜಿದ ಥರ ಅನ್ಸ್ಬಿಡುತ್ತೆ.
ಹ್ಞೂ
ಈಗ ಎಷ್ಟು ದಿನ ಇಟ್ಕೋಬೋದು ಇದನ್ನ?
ಇವಾಗ ಇದನ್ನ ಏನಿಲ್ಲ ಅಂದರೆ ಒಂದು ವಾರ ಇಟ್ಕೊಂಬೋದು, ಬರುತ್ತೆ.
ಹ್ಞೂ ಹಾಗೆ ಆಚೆನೆ ಒಳ್ಳೆ ಫ್ರಿಜ್ಜಲ್ಲೇ ನೋಡೋ ಅಂಥ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಯಾಕೆಂದರೆ ನಾವು ಕೊಬ್ಬರಿ ಹಾಕಿದ್ದೀವಲ್ಲ, ಹಾಲು ಬೇರೆ ಕಾಯಿಸಿದ್ದೀವಿ, ಫಸ್ಟೇ ಹಾಲು ಕಾಯಿಸಿದ್ದೀವಿ.
ಹ್ಞೂ ಹ್ಞೂ
ಆಮೇಲೆ ಇದು ಇವಾಗ ಸುಮ್ಮನೆ ಬಿಸಿ ಮಾಡ್ಕೊಂಡಿದ್ದೀವಿ, ಇರುತ್ತೆ.
ಹ್ಞೂ ಚೆನ್ನಾಗಿ ಕಾಯಿಸ್ಕೊಂಡು ಬಿಸಿ ಮಾಡಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಲ್ವ ಕಟ್ಕೊಳ್ಳೋದು, ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಚೆನ್ನಾಗಿ ರವೆನ ಹುರ್ಕೊಂಡಿದ್ದೀವಿ.
ರವೆ ಗಮ್ಮಂತ ಹುರ್ಕೊಂಡು ಗಮ್ಮಂತ ಗೊತ್ತಾಯ್ತಲ್ಲ, ಸೀಸ್ಬಾರ್ದು ರವೆ.
ಹ್ಞೂ ಏಲಕ್ಕಿ ಪೌಡ್ರು. ಹ್ಞೂ
ರವೆ ಸೀಸ್ಬಿಟ್ರೆ ಚೆನ್ನಾಗಿರಲ್ಲ.
ಹ್ಞೂ ಹ್ಞೂ ಸ್ಟಾರ್ಟ್ ಆಗೋಯ್ತು ಮಳೆ. ಈ ಸಂಜೆ ಆದರೆ ಸಾಕಪ್ಪ ಮಳೆ.
ಅಯ್ಯೋ, ಅವಳು ನಮ್ಮ ಅಕ್ಕ ಅಂತೂ ಈಚೆ ಬರೋಕ್ಕಾಗಲ್ವಾ, ಬಡ್ಕೋ ಅಂತ ಇರ್ತಾಳೆ ಅವಳು ಬೇರೆ ನಮ್ಮ ಅಕ್ಕ.
ಹ್ಞೂ ಈ ಮಳೇಲಿ ಏನು ಕಿಚ ಪಿಚ ಪಿಚ ಎಲ್ಲಿ ಹೋಗೋದು, ಏನು ಮಾಡೋದು?
ಅವಳು ನನಗೆ ಒಬ್ಬಳೇ ಇರ್ತಾಳಲ್ವಾ,
ಗಾಳಿ ಮಳೆ, ಅಯ್ಯೋ ಅಲ್ಲಿ. ಓ ಸ್ಟಾರ್ಟು. ಈ ಡೋರ್ ಹಾಕೋದೇ ಬೇಡ, ಅದೇ ತಳ್ಳಿಬಿಡುತ್ತೆ ನಮ್ಮನ್ನ,
ಅದೇ ಮುಚ್ಕೊಳುತ್ತೆ. ಇದು ಒಂಚೂರು ತುಪ್ಪ ಐತಿ ಹಾಕ್ಬೇಕು.
ಸುಡುತ್ತೇನೋ.
ನನಗೆ ಈ ಬಿಸಿ ಹಿಡ್ದು ಹಿಡ್ದು ಅಭ್ಯಾಸ ಆಗ್ಬಿಟ್ಟೈತೆ.
ಹ್ಞೂ ಏನಾದರೂ ಹ್ಞೂ
ಯಾಕೆಂದರೆ
ಒಬ್ರೊಬ್ರು ಕೈ ರಫ್ ಆಗಿಬಿಡುತ್ತೆ. ನಂದು ಸೆನ್ಸಿಟಿವ್ ಸ್ವಲ್ಪ, ಏನಾರು ಅಂದರೆ ಚುಕ್ ಚುರ್ರು ಅಂದೆ.
ಯಾಕೆ ಗೊತ್ತಮ್ಮ, ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ನಲ್ಲ, ಬಿಸಿ ಪೀಸ್ ಮಾಡಬೇಕಾಗಿತ್ತು ನಾನು.
ಹ್ಞೂ ಹಾಂ ಆವಾಗ ಹ್ಞೂ
ಹಂಗೆ ಮಿಷಿನಿಂದ ಹಿಂಗೆ ಮಾಡೋಕ್ಕೋ ಹಿಂಗೆ ಮಾಡಬೇಕಾಗಿತ್ತು.
ಹ್ಞೂ ಅದೇ ರೂಢಿ ಆಗ್ಬಿಟ್ಟಿರುತ್ತೆ. ಯಾವ್ದಾರು ಒಂದು ಒಳ್ಳೆ ತಟ್ಟೆಗೆ ಜೋಡಿಸ್ಬಿಟ್ಟು ಲಾಸ್ಟಲ್ಲಿ ಒಂದು ಫೋಟೋ ಇಟ್ಕೊಬಿಡ್ಬೇಕು.
ಇದು ಚೆನ್ನಾಗೈತಲ್ಲ ತಟ್ಟೆ.
ಹ್ಞೂ ಅಂದರೆ ಹಿಂಗೆ ಕ್ಲೀನಾಗೆಲ್ಲ ಆಡಿ ಮಾಡಿರೋದಷ್ಟೂ ಇಟ್ಕೊಂಡು ಒಂದು ಫೋಟೋ ಇಟ್ಕೊಬಿಡ್ಬೇಕು.
ಹ್ಞೂ
ಹಾಂ ತಗೋ, ಹಾಂ ಕೂತ್ಕೋತೀನಮ್ಮ ನಡಿ. ಯಾರು ಮಾಡಿದ್ದು? ಯಾರು ಮಾಡಿದ್ದು?
ಅಲ್ವಾ.
ಗಿಜಂಬ. ಲೈಟ್ ಹಾಕು ಬಿರು ಅಜ್ಜಿದು, ಅದು ಪಾಪ ರೂಮ್ದು.
ಖಾರ ಗೊತ್ತಿಲ್ಲಪ್ಪ.
ಹ್ಞೂ ಇಬ್ರು ಇಳಿತಾವ್ರೆ.
ಮರ ಬಿದ್ದಾಗುತ್ತಂತ ಹೇಳಲ್ಲಿ.
ಅವಿ
ತಗೊಳ. ಹಾಂ
ಎಲ್ಲ ಎಲ್ಲ ಒಂದು ನಿಮಿಷ ಈ ಕಡೆ ತಿರುಗ್ರಿ. ಹ್ಞೂ
ಹೆಂಗಿದ ಹೆಂಗೈತ
ಐ ತಿನ್ಸ್ಕೊ ತಿನ್ಸಿ, ಇನ್ನೊಂದ್ಸತಿ ತಿನ್ಸ್ರಿ. ಹ್ಞೂ ಮಗ ಕೇಳ್ದ ರವೆ ಉಂಡೆ ಅಂತ.
ಹೆಂಗೈತೆ?
ತಿನ್ನು ತಿನ್ನು ತಿನ್ನು.
ಕರೆಕ್ಟಾಗಿದೆಯಾ ಸಕ್ಕರೆ ಎಲ್ಲ?
ಹ್ಞೂ
ಸರಿಗೆ ತಿನ್ಬೇಕು, ಮಾಡಿಸ್ಕೊಂಡಿದ್ಮೇಲೆ ಒಂದು ಹತ್ತು ತಿನ್ಬೇಕು ಅಲ್ವಾ?
ತಿಂತಾನೆ ಅವ್ನು ರವೆ ಉಂಡೆ ಅಂದ್ರೆ ಇಷ್ಟ.
ತಿಂತೀನಿ ಬಿಡು.
ಹ್ಞೂ ಹ್ಞೂ
ಅವನಿಗೂ ಇಷ್ಟ ರವೆ ಉಂಡೆ ಅಂದ್ರೆ, ಅವನಿಗೂ ಇಷ್ಟ. ಇದೇನಮ್ಮ ಏನು ಮಾಡ್ಬೋರಮ್ಮ? ಮೂರು ಜನ ಬಂದವ್ರೆ.
ಇವನು ಇಸಿಟ್ಬಿಟ್ಟ ಇವನಾ ಬೆಡ್ ಮೇಲೆ ಅಲ್ಲಿ.
ಇರುವೆ ಬರ್ತಾವಮ್ಮ. ಸುನಿ ಅಣ್ಣ ಸುನಿ ಅಣ್ಣ ಇಲ್ಲಿ ನೋಡಣ್ಣ ನಿನ್ ಬೆಡ್ ಮೇಲೆ.
ಹ್ಞೂ ಅಡ್ಯಾ
ಕಾರ್ ಕಲಿಸ್ತಾ ಇದ್ವಿ.
ಯಾರಿಗೆ?
ಅನು
ಎಡವಟ್, ಮಿಸ್ಟರ್ ಎಡವಟ್ ಬೇಡ ಬನ್ನಿ. ಅಲ್ಲಿ ಮರ ಬಿದ್ರೆ ನಮ್ಮನ್ ಕೇಳಂಗಿಲ್ಲ, ನಾವು ಹೊಣೆ ಅಲ್ಲ.
ನೋಡೋಣ, ಚೆನ್ನಾಗ್ ಓಡಿಸ್ತಾ.
ಓ ಮೈ ಗಾಡ್.
ಲಿಟ್ರಲಿ ಅವ್ನ ಊರಲ್ಲಿ ಓಮಿನೆಲ್ಲ ಓಡಿಸ್ತಿದ್ನಂತೆ.
ಇಲ್ಲೇ ಮೂರ್ ರೌಂಡ್ ಹಾಕಿದ್ವಿ.
ಹ್ಮ್
ಆಮೇಲೆ ಅಡ್ಡ ಬರಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ರು.
ಹ್ಮ್
ಅದಕ್ಕೆ ಸೀದಾ ಹಿಂಗೋಗ್ ಹಂಗೋಗ್ ಟೊಮೊಟೊ ಮಾಡಿ ರೋಡಲ್ಲಿ ಬಂದ್ವಿ.
ಹ್ಮ್ ಹ್ಮ್ ನಾನ್ ಅಂತೂ ಬರಲ್ಲಪ್ಪ
ಇಲ್ಲಿ ವಾಕಿಂಗ್ ಮಾಡೋರ್ಗೆಲ್ಲ ಭಯ
ಯಾಕೆ?
ಅವನ ಜೊತೆ. ಯಪ್ಪ
ನೆಕ್ಸ್ಟ್ ಟ್ರಿಪ್ ಡ್ರೈವರ್ ಅವನೇ.
ಯಪ್ಪ, ನಾನ್ ಬರಲ್ಲಪ್ಪ. ಚೆನ್ನಾಗಿದೆ ಅಬ್ಬಿ,
ಹ್ಞೂ
ಡ್ರೈ ಫ್ರೂಟ್ಸ್ ಎಲ್ಲ.
ಹೇಳು ನಿನ್ ನಿನ್ನ ಖುಷಿ ಹೆಂಗಿದೆ ಅಂತ ಎಲ್ಲ ಹೇಳು.
ಚೆನ್ನಾಗಿದೆ. ಹೋಗಿ ತಿಕ್ಲು.
ನಿಮ್ಮಮ್ಮ ಮಾಡ್ಕೊಟ್ ಕೇಳಿದ ತಕ್ಷಣ ಮಾಡ್ಕೊಟ್ಟವ್ರೆ.
ಏನೋ ತಿಂದೇ ಇಲ್ವಾ?
ಟೇಸ್ಟಿಂಗ್ ಇತ್ತು.
ಅಮ್ಮ ಮಾಡೋರವ, ಚೆನ್ನಾಗಿದೆ.
ಹ್ಞೂ
ಹಾಲು ಹಾಕಿದ್ಯಮ್ಮ? ಹಾಲು ಹಾಕ್ದೆ, ನೀರು ಹಾಕಿದೆ?
ಹಾಂ ಹ್ಞೂ ಹಾಲು ಹಾಕು, ನೀರು ಹಾಕಲ್ಲ.
ಚೆನ್ನಾಗಿ.
ಚೆಂದ ಸಖತ್ತಾಗಿದ್ಯಾ?
ಹಾಲು ತುಪ್ಪ ಎಲ್ಲ ಕರೆಕ್ಟಾಗಿದೆ.
ಚೆನ್ನಾಗೈತೆ, ಸ್ವೀಟು ಚೆನ್ನಾಗೈತೆ.
ಹ್ಞೂ ಯಾ
ಸೂಪರ್ ಸೂಪರ್. ರಂಜು ಬಂದ್ಲು. ಹ್ಞೂ
ಬಾ ಗಾಡಿ ಬಾ ಗಾಡಿ ಬಾ. ಹಾಂ
ಯಾವಾಗ ತಾನೇ ನಾವು ನನ್ ಕೊರಿಯರ್ ಎತ್ತ ಮಾಡಿದ್ಯಲ್ಲ, ಕೆಲ ಬಾಗ್ಲಲ್ಲಿ ಬಿದ್ದಿರಲಿಲ್ಲ.
ಅವ್ರು ಅಲ್ಲ ಇಕ್ಬಿಟ್ಟು ಇಕ್ಬಿಟ್ಟು ಹೊಂಟೋಗಿರ್ತಾರೆ. ಸೀರಿಯಸ್ ಮಾಡ್ಬೇಕಲ್ಲಪ್ಪ.
ಅವ್ರಿಗೂ ಸಾಕಾಗೋಗೈತೆ ಡೈಲಿ ಸ್ವಾತಿ ಗೌಡ ಸ್ವಾತಿ ಗೌಡ ಸ್ವಾತಿ ಗೌಡ ಅಂತ ನೋಡಿ ನೋಡಿ.
ಏನ್ ರಂಜು, ಏನ್ ರಂಜ, ಏನ್ ರಂಜು, ಕಾಲು ಹೆಂಗೈತೆ ಅಂತ ತೋರ್ಸೆ ನೋಡಿ ಗಾಯ್ಸ್, ಕಾಲ್ ಕೆ ಜಿ ಹೊಂಟೋಗಿದೆ.
ಡೈಲಿ ವ್ಲಾಗ್ ಶುರು ಆಗ್ಬಿಟ್ಟೈತೆ. ಐದ್ ಗ್ರಾಮು ಹೋಗಿಲ್ಲ.
ಹ್ಞೂ
ವೀರುಗೆ ನನ್ನ ಹತ್ರನೇ ಬರ್ತಾ ಇಲ್ಲ. ಯಾವಾಗ್ಲೂ ಅತ್ತಿ ಅತ್ತಿ ಅಂತಿದ್ದ, ಅಬ್ಬು ಅತ್ತಿ ಅಬ್ಬು ಅಂತಾನೆ.
ಅಬ್ಬು ಅಬ್ಬು ಎಲ್ಲಾಗಿದೆ ಇವರು ಅಬ್ಬು ಅತ್ತಿಗೆ?
ದಾತ ತುತ್ತು
ಅಲ್ಲ, ಅಬ್ಬು ಎಲ್ಲಾಗಿದೆ ರಂಜುಗೆ?
ತಾಯಿ.
ಪಾಯಸ ಮಾಡವ್ರೆ
ಏ ಗಮ್ ಅಂತೈತೆ ಅಲ್ಲಿ.
ಗಮ್ಮಂತೈತೆ.
ಪಾಯಸ ಅಲ್ಲ, ಇಟ್ಸ್ ರವೆ ಉಂಡೆ.
ಓ ರವೆ ಉಂಡೆನ. Thanks aunty, ಪ್ರೀತಿಯಿಂದ.
ಅವ್ರ ಮಗ ಕೇಳ್ದ ಅನ್ಬಿಟ್ಟು ಪ್ರೀತಿಯ ರವೆ ಉಂಡೆ. ಹೇಳು ರಂಜು ಹೆಂಗೈತೆ ಅಂತ.
ತಿಂದ್ಬಿಟ್ಟು ಹೆಂಗೈತೆ ಹೇಳು. ಸ್ವೀಟು ತುಪ್ಪ ಅದ ಹೆಂಗೆ ಅದ್ವಾಗೈತೆ ಅಂತೇಳಿ.
Give review review.
ಬಾಯಲ್ಲಿ ಇಟ್ಟಿದ ತಕ್ಷಣ ತುಪ್ಪ ತರ ಕರ್ಗೋಗ್ತಾ ಇದೆ.
ಚೆನ್ನಾಯ್ತಲ್ವಾ?
ಸಕ್ಕತ್ತಾಗಿದೆ, ತುಂಬಾ ಚೆನ್ನಾಗಿದೆ.
ಸಖತ್ತಾಯ್ತು, ಸೂಪರ್ ಆಯ್ತು.
ಚೆನ್ನಾಗಿದ್ಯಾ? ಸಕ್ಕರೆ ಕರೆಕ್ಟಾಗಿದೆಯಾ?
ಹ್ಮ್ ನನ್ಗೇನಾರ ಬಸ್ರಿ ಬೇಕಾದ್ರೆ ಆಂಟಿ ಹತ್ರ.
ಹ್ಞೂ ಆಂಟಿ ತಿನ್ಬೇಕನ್ಸ್ತಾ ಇದೆ, ಪ್ಲೀಸ್
ಆಂಟಿ
ಅಲ್ಲೇ ಇದ್ದೀನಲ್ಲ, ಕೆಳಗಡೆನೇ ಇದ್ದೀನಲ್ಲ.
ಮಾಡ್ಕೊಡಿ.
ನೀನು ಅಲ್ಲ, ಇಷ್ಟು ದಿನ ಆಗೈತೆ, ನೀನು ನಂಬರು ಇದು ಮಾಡಿಲ್ಲಲ್ಲ ನನಗೆ.
ನಾನು ಆಂಟಿ ಏನ್ ಮಾಡಿಲ್ಲ,
ನಂಬರ್.
ಫೋನ್ ನಂಬರ್ ಕೊಟ್ಟಿಲ್ಲ ಅಂತ.
ಈಗಲೂ ಕಾಲ್ ಮಾಡ್ತೀನಿ.
ಅಲ್ಲೇ ರಂಜು ಅಂದ್ರೆ ಮೇಲೆ ಇರ್ತಾಳೆ, ಬಿದ್ದ ಅಂದ್ರೆ. ಇನ್ನೂ ನಿಲ್ಸ್ಲಿಲ್ವಾ ರೂಬಿ?
ಆ ಕಡೆ ಆಗ್ತಾವ ನೋಡು, ಆ ಕಡೆ.
ಇವನು ತಿಂತೀನಿ ಅಂತ ಇಸ್ಕೊಂಡು ಇಸ್ಕೊಂಡು ಏನು ತಿನ್ನಲ್ಲ. ಮೂತಿ ನೋಡ,
ರೋಡ್ ಸೈಡಲ್ಲಿ ಆಗ್ತವನ ಅನ್ಸುತ್ತವನು.
ಮೂತಿ ಹೆಂಗೈತಪ್ಪ ನಿಂದು?
ಬೇಕಂತೆ ಜೋಡ್ಸಿರೋದ್ನೆಲ್ಲ.
ಇಲ್ಲ, ಬಾಕ್ಸ್ ಎಲ್ಲ ಆಮೇಲೆ ಹಾಕೋದು, ಒಂದು ನಿಮಿಷ ಇರು. ಜೀವನದಲ್ಲಿ ತಾಳ್ಮೆ ಇರಬೇಕು.
ಯಾವ್ದು ಜೋಡ್ಸೋರೆ?
ಅಂಬ ಅಂಬ.
ಮಗು ಮಾಡ್ಲಿ ಅಂತ ಪಜಲ್ಸ್ ಅಂದ್ರೆ.
ಮಗು ಮಾಡೋರು ಮಾಡ್ತಾರೆ.
ಓಕೆ ಗೈಸ್, ನಾನೇನು ಹೇಳಲ್ಲ.
ಅಮ್ಮ ಕಾಲ್ ಗಾಯ.
ಕಾಲೆಲ್ಲ ಗಾಯ.
ಎಲ್ಲ ಈಗ ಎಣ್ಣೆ ಹಾಕಿದ.